ವಾಂಗಿಬಾತ್ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ನೋಡಲಿಕ್ಕೆ ಎಷ್ಟು ಚೆನ್ನಾಗಿದೆ ಅಂದರೆ ನಿಮಗೆ ಗೊತ್ತಾ ಸ್ನೇಹಿತರೆ, ಇದು ಯಾವುದೇ ವಾಂಗಿಬಾತ್ ಪುಡಿಯನ್ನು ಉಪಯೋಗಿಸ್ದೆ ವಾಂಗಿಬಾತ್ ಪುಡಿ ಮಾಡ್ಕೊಬೇಕು, ವಾಂಗಿಬಾತ್ ಮಾಡ್ಕೊಬೇಕು, ಟೈಮ್ ಇರಲ್ಲ, ಎಲ್ಲ ವರ್ಕಿಂಗ್ ವುಮೆನ್ಸು. ಆದರೆ ಈ ವಾಂಗಿಬಾತ್ ಪುಡಿ ಇಲ್ಲದೇ ವಾಂಗಿಬಾತ್ನ ಎಷ್ಟು ಚೆನ್ನಾಗಿ ಮಾಡ್ಕೋಬೋದು ಅಂತ ನಿಮಗೆ ತೋರಿಸ್ಕೊಡೋಣ ಅಂತ. ಹಾಗಿದ್ರೆ ಬನ್ನಿ ನೋಡೋಣ. ನೋಡಿ, ಇದಕ್ಕೋಸ್ಕರ ನಾನು ನಾಲ್ಕರಿಂದ ಐದು ಮೈಸೂರು ಬದನೆಕಾಯಿ ತೊಗೊಂಡಿದ್ದೀನಿ. ಮತ್ತು ಕರಿಬೇವು, ಇದು ಬ್ಯಾಡಿಗೆ ಮೆಣಸಿನ್ಕಾಯಿ, ಜೀರಿಗೆ, ಏಲಕ್ಕಿ, ಚಕ್ಕೆ ಮತ್ತು ಲವಂಗ. ಇದು ಸಣ್ಣದಾಗಿ ಹೆಚ್ಕೋಬೇಕು. ಸಣ್ಣದಾಗಿ ಅಂದರೆ ತೂ ತೀರಾ ಸಣ್ಣದು ಬೇಡ. ಮತ್ತು ಇದಕ್ಕೆ ಡೈರೆಕ್ಟು ಎಣ್ಣೆಗೆ ಹಾಕಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಈ ರೀತಿಯಾಗಿ ಸ್ಲೈಸ್ ಸ್ಲೈಸಾಗಿ ಹೆಚ್ಕೋಬೇಕಾಗತ್ತೆ. ಇದನ್ನು ಹೆಚ್ಕೊಂಡು ಒಂದು ನೀರಿಗೆ ಹಾಕಬೇಕು. ನೀರಿಗೆ ಹಾಕಿಟ್ರೆ ಅದು ಕಪ್ಪಾಗಲ್ಲ, ಇಲ್ಲಾಂದರೆ ಅದು ಏನಾಗುತ್ತೆ, ಕಪ್ಪಾಗಿಬಿಡುತ್ತೆ. ಮತ್ತು ಹೆಚ್ಚಬೇಕಾದ್ರೆ ಆದಷ್ಟು ನೋಡ್ಕೊಳ್ಳಿ. ಈಗ ಮಳೆಗಾಲ ಅಲ್ವಾ, ಸ್ವಲ್ಪ ಹುಳುಗಳು ಜಾಸ್ತಿ ಇರುತ್ತೆ ನೋಡಿ. ಈ ಥರ ಹಾಗೆ ಇಟ್ಟರೆ ಕಪ್ಪಾಗುತ್ತೆ, ನೀರಲ್ಲಿ ಹಾಕಿಟ್ರೆ ಅಷ್ಟು ಕಪ್ಪಾಗಲ್ಲ. ಈಗ ಒಂದು ಬಾಣಲಿಗೆ ನಾವು ಎಣ್ಣೆಯನ್ನು ಹಾಕ್ಕೊಬೇಕಾಗತ್ತೆ. ನಿಮ್ಗೆ ಎಷ್ಟು ಅದು ಸ್ವಲ್ಪ ಎಣ್ಣೆ ಎಳೆಯುತ್ತೆ, ಯಾಕೆಂದರೆ ಬದನೆಕಾಯಿ ಎಣ್ಣೆಯಲ್ಲೇ ಫ್ರೈ ಮಾಡೋದ್ರಿಂದ ಸ್ವಲ್ಪ ಎಣ್ಣೆ ಒಂದು ಐವತ್ತು ಗ್ರಾಮಿಂದ ನೂರು ಗ್ರಾಮ್ವರೆಗೂ ಹಿಡಿಯುತ್ತೆ ಇದು. ಸೊ ಮೊದಲಿಗೆ ನಾವೇನು ಮಾಡ್ತೀವಿ ಅಂದರೆ ಕಡಲೆ ಬೀಜನ ಮತ್ತು ಗೋಡಂಬಿ ಗೋಡಂಬಿನ ಆದಷ್ಟು ಮಧ್ಯ ಭಾಗನ ಕಟ್ ಮಾಡಿ ಹಾಕಿ, ಯಾಕಂದರೆ ಹುಳ ಇರೋ ಚಾನ್ಸಸ್ ಇರುತ್ತೆ. ಗೋಡಂಬಿ ಮತ್ತು ಬಾದಾಮಿ ಎರಡನ್ನು ಮಧ್ಯೆ ಮಧ್ಯೆ ಸ್ಲೈಸ್ ಥರ ಮಾಡಿಕೊಂಡು ಎಣ್ಣೆಲಿ ಫ್ರೈ ಮಾಡಿ ಎತ್ತಿಟ್ಕೋಬೇಕಾಗತ್ತೆ. ಯಾಕೆ ಎತ್ತಿಟ್ಕೋಬೇಕು ಅಂದರೆ ಇದ್ರ ಜೊತೆನೇ ಗೊಜ್ಜು ಮಾಡಿಬಿಟ್ರೆ ಇವೆಲ್ಲ ಮೆತ್ತಗಾಗ್ಬಿಡುತ್ತೆ. ಆ ರೀತಿ ಈಗ ಸಾಸಿವೆ, ಜೀರಿಗೆ, ಕಡಲೆಬೇಳೆ ಮತ್ತು ಉದ್ದಿನಬೇಳೆ, ಚಕ್ಕೆ, ಏಲಕ್ಕಿ, ಲವಂಗ, ವಾ ಬ್ಯಾಡಿಗೆ ಮೆಣಸಿನ್ಕಾಯಿ, ಕರಿಬೇವು ಇವಿಷ್ಟನ್ನು ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಬೇಕಾದ್ರೆ ಪಲಾವ್ ಎಲೆ, ಸ್ಟಾರು ಅದೆಲ್ಲನೂ ಹಾಕ್ಕೋಬೋದು. ಬಟ್ ನಾನು ಅಷ್ಟೆಲ್ಲ ಹಾಕಲ್ಲ, ಮಕ್ಕಳಿಗಲ್ವಾ ತುಂಬ ಹೆವಿ ಆಗಿಬಿಡುತ್ತೆ ಮಸಾಲೆ ಅಂತ ಅಂದ್ಬಿಟ್ಟು. ಈಗ ಇದಕ್ಕೆ ಡೈರೆಕ್ಟಾಗಿ ಬದನೆಕಾಯಿ ಹಾಕೋತೀನಿ. ಅದೆಲ್ಲ ಸ್ವಲ್ಪ ಕೆಂಪಗಾದ್ಮೇಲೆ ಇದರಲ್ಲೇ ಹುರ್ಕೊಬೇಕು ಆದಷ್ಟು. ಇವನ್ನ ಬದನೆಕಾಯಿನ ಚೆನ್ನಾಗಿ ಎಣ್ಣೆ ಒಳಗೆ ಮೀಡಿಯಮ್ ಫ್ಲೇಮ್ ಇರಲಿ ಸ್ನೇಹಿತರೆ. ಆದಷ್ಟು ಮೀಡಿಯಮ್ ಫ್ಲೇಮ್ ಇದ್ದರೆ ತಳ ಹತ್ತಲ್ಲ, ಅದು ಕಚ್ಕೊಳ್ಳಲ್ಲ ಬಾಣಲಿಗೆ. ಈಗ ಇದಕ್ಕೆ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣನ್ನ ನೆನೆಸಿಟ್ಕೊಂಡಿದ್ದೀನಿ. ಇವಾಗ ಇದು ಬಿಳಿ ಎಳ್ಳು ಒಂದು ಪುಟಾಣಿ ಕಪ್ಪದು, ಅಂದರೆ ಒಂದು ಐ ಮೂರರಿಂದ ನಾಲ್ಕು ಚಮಚ ಬಿಳಿ ಎಳ್ಳನ್ನ ಸ್ವಲ್ಪ ಹದವಾಗಿ ಹುರ್ಕೊಬೇಕು. ಕಡಿಮೆ ಹುರಿಯಲ್ಲಿ ಹುರಿದಿಟ್ಕೊಂಡು ಇದ್ರ ಜೊತೆ ಇದು ಕೊಬ್ಬರಿ, ಒಣ ಕೊಬ್ಬರಿನೂ ಹಾಕಿಬಿಟ್ಟು ತರ್ತರಿ ಒಂದೆರಡು ರೌಂಡ್ ಹಿಂಗೆ ಮಿಕ್ಸಿ ಮಾಡಿಟ್ರೆ ತರ್ತರಿಯಾಗಿ ಅದು ರೆಡಿ ಆಗುತ್ತೆ. ಇವಾಗ ಇದಕ್ಕೆ ಶುಂಠಿ ಸ್ವಲ್ಪ ತುರಿದಿಟ್ಕೊಂಡಿದ್ನಲ್ಲ, ಶುಂಠಿ ಮೊದಲೇ ಯಾಕೆ ಹಾಕ್ಕೊಂಡಿಲ್ಲ ಅಂದರೆ ಬಾಣಲಿ ಕಚ್ಕೊಂಡು ಬಿಡುತ್ತೆ ಅಂತ. ಈಗ ಇದು ನಾನು ಶುಂಠಿ ಹಾಕ್ಕೊಂಡಿದ್ದೀನಿ. ಶುಂಠಿನ ಫ್ಲೇವರ್ ತುಂಬ ಚೆನ್ನಾಗಿ ಕೊಡುತ್ತೆ. ಇವಾಗ ಸ್ವಲ್ಪ ಹಿಂಗು, ಯಾಕೆ ಅಂದರೆ ಇದು ಗ್ಯಾಸ್ ಅಲ್ವಾ, ಬದನೆಕಾಯಿ ಸ್ವಲ್ಪ, ಹಾಗಾಗಿ ಹಿಂಗನ್ನು ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿ, ಅರಿಶಿನ ನೋಡಿ, ಯಾ ಇವಾಗ ಒಂದು ಚಮಚ ಬ ಧನಿಯಾ ಪುಡಿ, ಒಂದು ಚಮಚ ಕೆಂಪು ಮೆಣ ಖಾರದ ಪುಡಿ, ಎರಡು ಚಮಚ ಸಾಂಬಾರು ಪುಡಿ, ಒಂದು ಅರ್ಧ ಚಮಚ ಗರಂ ಮಸಾಲ, ಮತ್ತು ನೆನೆಸಿ ಇದು ಮಾಡಿಟ್ಕೊಂಡಿದ್ದಂಥ ಹುಣಸೆ ಹಣ್ಣು ಎರಡು, ಇದಿಷ್ಟನ್ನು ಹಾಕಿ ಒಂದು ಐ ಒಂದು ಎರಡರಿಂದ ಮೂರು ನಿಮಿಷ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಮತ್ತೆ ಸ್ವಲ್ಪ ಅದು ನೀರು ಕಡಿಮೆ ಆಯಿತು ಅಂದರೆ ತಳ ಹತ್ತಬಾರ್ದು. ಮತ್ತು ಅನ್ನಕ್ಕೆ ಅನ್ನಕ್ಕೆ ಕಲಸಲಿಕ್ಕೆ ಸ್ವಲ್ಪ ಗೊಜ್ಜು ಬೇಕಲ್ವ, ಹಾಗಾಗಿ ಇನ್ನೊಂದು ಸ್ವಲ್ಪ ಅದರಲ್ಲೇ ನೀರು ಹಾಕಿ ಹಾಕಬೇಕಾಗತ್ತೆ. ಒಂದು ಸ್ವಲ್ಪ ಒಂದು ಎರಡು ಮೂರು ನಿಮಿಷ ಇದನ್ನು ಚೆನ್ನಾಗಿ ಅದು ಬೇಯಕ್ಕೆ ಬಿಡಬೇಕಾಗತ್ತೆ. ಆಲ್ರೆಡಿ ಅರ್ಧ ಬೆಂದೋಗಿರುತ್ತೆ. ಇದಕ್ಕೆ ಉಪ್ಪು ಒಂದೂವರೆ ಚಮಚ ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಒಂದು ಚಮಚ ಬೆಲ್ಲ. ನೀವು ನೋಡ್ಕೊಳ್ಳಿ ನಿಮ್ಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ಬೆಲ್ಲ ನಾನು ಒಂದು ಚಮಚದಷ್ಟು ಟೀ ಸ್ಪೂನಷ್ಟು ಬೆಲ್ಲದ ಪುಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಮೇಲ್ಗಡೆ ಎಣ್ಣೆ ಬಿಡ್ತಾ ಬರುತ್ತೆ, ಅಲ್ಲಿವರೆಗೂ ಸ್ವಲ್ಪ ಅದು ಒಂದು ಮೂರರಿಂದ ನಾಲ್ಕು ನಿಮಿಷ ತೊಗೊಳೋದು, ಜಾಸ್ತಿ ತೊಗೊಳಲ್ಲ. ನೋಡಿ ಈ ಥರ ಎಣ್ಣೆ ಬಿಡುತ್ತೆ ಆವಾಗ ಆಗಿದೆ ಅಂತ ಅರ್ಥ. ಇದು ಮಸಾಲೆ ಹಸಿ ವಾಸನೆ ಎಲ್ಲ ಹೋಗಬೇಕಲ್ಲ, ಹಸಿ ವಾಸನೆ ಹೋಗಬೇಕಂದ್ರೆ ಹಾಗೆ ಬಿಟ್ಟಾಗ ನೋಡಿ ಈ ರೀತಿ ಎಣ್ಣೆ ಬಿಡುತ್ತೆ, ಅಲ್ಲಿವರೆಗೂ ಮಿಕ್ಸ್ ಮಾಡಬೇಕು. ಈಗ ನಾವು ಎಳ್ಳು ಮತ್ತು ಕೊಬ್ಬರಿನ ತರ್ತರಿಯಾಗಿ ನಾವು ಮಿಕ್ಸಿಲಿ ಮಾಡಿಟ್ಕೊಂಡಿದ್ವಲ್ಲ ನೋಡಿ ಸ್ನೇಹಿತರೆ, ತರ್ತರಿ ಅಷ್ಟೇ ಒಂದೆರಡು ರೌಂಡ್ ಹಾಕ್ಕೊಂಡಿದ್ವಿ. ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಒಂದು ಎರಡು ಮೂರು ನಿಮಿಷ ಕೈ ಆಡಿಸ್ಕೊಂಡ್ರೆ ಸಾಕು, ಯಾಕಂದರೆ ತಳ ಹತ್ಬಿಡುತ್ತೆ. ಇವಾಗ ಗೊಜ್ಜು ರೆಡಿಯಾಗಿದೆ. ಒಂದೆರಡು ನಿಮಿಷ ಹಿಂಗೆ ಕೈ ಆಡಿಸಿದ್ರೆ ಆಯಿತು, ಬೇಗ ಆಗುತ್ತೆ ಸ್ನೇಹಿತರೆ. ಯಾವುದೊಂದು ವಾಂಗಿಬಾತ್ ಪುಡಿ ಬೇಕು ಅಂತ ಏನಿಲ್ಲ, ಮನೇಲಿರುವ ಪುಡಿಗಳಿಂದ ಮೇಲೆ ಮತ್ತು ಸ್ವಲ್ಪ ತುರಿನ ಹಾಕ್ಕೊಳ್ತೀನಿ, ಯಾಕಂದರೆ ಕಲರ್ಫುಲ್ಲಾಗಿ ಕಾಣುತ್ತೆ ಅದು, ಮತ್ತು ತಿನ್ಬೇಕಾದ್ರೆ ಬಾಯಿಗೆ ಸಿಗುತ್ತೆ.
ಇದು ಹುಣಸೆಹಣ್ಣು ಬೇಕೇನೋ?
ಸ್ವಲ್ಪ ಇದು ಒಣ ಕೊಬ್ಬರಿನ ಚೂರು ಎತ್ತಿಟ್ಕೊಂಡು ಅದು ಸ್ವಲ್ಪ ಲಾಸ್ಟಿಗೆ ಕಡೆಗೆ ಹಾಕೋಬೇಕಾಗತ್ತೆ.
ಬೇಡ, ಎಲ್ಲ ಇದಕ್ಕೆ.
ಅದು ಆಪ್ಷನಲ್, ಬೇಕಿದ್ದರೆ ಹಾಕೋಬೋದು, ಬಟ್ ನಾನು ಬಾಯಿಗೆ ಸಿಗುತ್ತೆ ಚೆನ್ನಾಗಿರುತ್ತೆ, ಮತ್ತು ಅನ್ನದ ಮೇಲೆ ಕಲರ್ಫುಲ್ಲಾಗಿ ಕಾಣುತ್ತೆ ಅಂತೇಳಿ. ನೋಡಿ ಇದು ಚೆನ್ನಾಗಿದೆ. ಇವಾಗ ನೀಟಾಗಿ ತಿರುಗಿಸಿದೆ. ಈಗ ಅನ್ನನ ಮಾ ರೆಡಿ ಮಾಡಿ ಇಟ್ಕೊಂಡು ಒಂದು ತಟ್ಟೆಯಲ್ಲಿ ಆರಿಸಿ ಇಟ್ಕೊಂಡ್ರೆ ತರ್ತರಿ ಉದುರುದ್ರಾಗಿರುತ್ತೆ. ಇವಾಗ ಇದಿಷ್ಟು ಗೊಜ್ಜನ್ನ ಒಮ್ಮೆಗೆ ನಾನು ಇದು ಮಾಡಲ್ಲ, ಒಂದು ಅರ್ಧ ಎತ್ತಿಟ್ಕೊಂಡಿರ್ತೀನಿ. ಅರ್ಧ ಒಂದು ಎತ್ತಿಟ್ಕೊಂಡು ಒಂದು ಕಡೆ ಎತ್ತಿಟ್ಕೊಂಡು ನನಗೆ ಎಷ್ಟು ಬೇಕೋ ಈಗ ಸದ್ಯಕ್ಕೆ ಎಷ್ಟು ಬೇಕೋ ಅಷ್ಟೇ ಅನ್ನಕ್ಕೆ. ಇದು ಒಂದು ಇವಾಗ ನಾನು ಮಾಡಿದ ಗೊಜ್ಜು ಒಂದು ಆರರಿಂದ ಏಳು ಜನಕ್ಕೆ ಆಗುವಷ್ಟು ನಾನು ಮಾಡಿಟ್ಕೊಂಡಿದ್ದೀನಿ. ನನಗೀಗ ಎಷ್ಟು ಬೇಕೋ ಅಷ್ಟು, ಇಬ್ಬರಿಗೆ ಆಗುವಷ್ಟು ನೋಡಿ ಸ್ವಲ್ಪ ಅನ್ನನ ಆರಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬಿಸಿ ಬಿಸಿ ಹಾಕಬಾರ್ದು, ಬಿಸಿ ಬಿಸಿ ಹಾಕಿದ್ರೆ ಮುದ್ದೆ ಮುದ್ದೆ ಆಗುತ್ತೆ. ಒಂದು ಪ್ಲೇಟಲ್ಲಿ ಆರಿಸಿಟ್ಟು ಆಮೇಲೆ ಇದು ಕಲ್ಸಕ್ಕೆ ಹಾಕಬೇಕಾಗತ್ತೆ. ಆವಾಗ ಅನ್ನ ಉದುರುದ್ರಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೀವು ಬಿಸಿ ಬಿಸಿ ಹಾಕಿದ್ರೆ ಏನಾಗುತ್ತೆ, ಅನ್ನ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ ನೋಡಿ ಈ ರೀತಿ. ಆಮೇಲೆ ಕೊನೆಗೆ ನಾವು ಕರ್ದಿಟ್ಕೊಂಡಿದ್ವಲ್ಲ ಗೋಡಂಬಿ, ಆಗ ಬಾದಾಮಿ, ಕಡಲೆ ಬೀಜ, ಅದು ಲಾಸ್ಟಿಗೆ ಎಷ್ಟು ಬೇಕೋ ಅಷ್ಟು ಯಾವಾಗ ಯಾವಾಗ ಕಲಿಸ್ತೀವೋ ಮೇಲೆ ಬೇಕಾದ್ರೆ ಕರಿಬೇವನ್ನು ಇದ್ರ ಜೊತೆ ಹುರಿದಿಟ್ಕೋಬೋದು, ಅದು ಚೆನ್ನಾಗಿ ಕ ಚೆನ್ನಾಗಿರುತ್ತೆ. ನಾನು ಮೊದಲೇ ಹಾಕ್ಬಿಟ್ಟಿದ್ರಿಂದ ನಾನು ಸಪ್ರೇಟ್ ಇಟ್ಕೊಳ್ಳಿಲ್ಲ. ಇದು ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಕಲರ್ಫುಲ್, ಅಷ್ಟೇ ರುಚಿಯಾಗಿದೆ ಸ್ನೇಹಿತರೆ. ದಯವಿಟ್ಟು ಒಮ್ಮೆ ನೀವು ಟ್ರೈ ಮಾಡಿ.